ಕೊಡ್ಲೇನ್ರಿ ಅಲ್ಲಿ?
ಮುಧೋಳ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟದ
ತೋರ್ರಿ ಅಲ್ಲಿ. ಅದನ್ನ ಹಾಕಿರ ಸರ್ ನಾವು.
ಕಬ್ಬು ಬೆಳೆಗಾರ ಹೋರಾಟ ಮಾಡ್ತಾ ಒಂದು ಬೆಲೆ ಕೊಡ್ರಿ, ಬಾಕಿ ಕೊಡ್ರಿ ಅಂತೇಳಿ ಆ ಹೋರಾಟ ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಹೋರಾಟಗಾರರಿಗೆ ಕೇಸ್ ಆಗುವಂಥದ್ದು, ಆಮೇಲೆ ಅದೇನೋ ನಡೀತಾವ. ಇದೇನು ಬಹಳ ಹೊಸದೇನಲ್ಲ, ಇದು ಬಹಳ ಸುಲಭವಾಗಿ ಹೋರಾಟಗಾರರಿಗೆ ಕೇಸ್ ಬರೋದು ಸುಲಭ, ಬಹಳ ಸರಳವಾಗಿ.
ಇಲ್ಲ ರೀ, ಕೂತ ಕುಂಡಿರ್ತೀವಿ ಸರ್.
ಯಾಕಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೆಳಗಡೆ ಪ್ರಜೆಯಾಗಿ, ಒಬ್ಬ ಈ ದೇಶದ ಪ್ರಜೆಯಾಗಿ ಹೋರಾಟ ಮಾಡೋದು ಸಹಜ. ನ್ಯಾಯ ಕೇಳೋದು, ಆಮೇಲೆ ತಪ್ಪನ್ನು ಮಾಡಿದಂಥ ಸರ್ಕಾರ ಆಗಿರ್ಬೋದು, ಒಂದು ವ್ಯವಸ್ಥೆ ಆಗಿರ್ಬೋದು, ಅಥವಾ ಅಧಿಕಾರಿ ಆಗಿರ್ಬೋದು, ಆ ತಪ್ಪನ್ನು ಮಾಡಿದಾಗ ತಿದ್ದಿ ಹೇಳುವಂತ ಈ ಪ್ರಜಾಪ್ರಭುತ್ವದ ಹೋರಾಟದ ಒಂದು ಮೂಲ ಅಂಗ. ಆ ಕಾರಣಕ್ಕೆ ನಾವು ನ್ಯಾಯ ಕೇಳುವಾಗ ಅಥವಾ ಬೆಲೆ ಕೊಡ್ರಿ ಅಂದಾಗ ಅವು ಕೇಸುಗಳನ್ನ ಹಾಕಿದ್ರು. ಅಲ್ಲಿ 2-3 ಕೇಸನ್ನು ಹಾಕ್ಯಾರ, 3 ಕೇಸ್ ಅಲ್ಲ, 3 ಕೇಸನ್ನ ಪೊಲೀಸ್ನವ್ರು ಹಾಕ್ಯಾರ. ಈಗ ನಿನ್ನೆ ಇದ್ದಕ್ಕಿದ್ದಂಗೆ ನಮ್ಮ ಗ್ರೂಪ್ನಲ್ಲಿರುವ ರೈತರು ಇರ್ತಕ್ಕಂಥ ಕೆಲವು 10 ಹುಡುಗರನ್ನ ರಾತ್ರಿ ಬಂಧಿಸಿದ್ರು. ಏಕಾಲಕ್ಕ ಬಂಧಿಸಿದಾಗ ಇದೆಲ್ಲ ಜನ ರೈತ ಮುಖಂಡರೆಲ್ಲ ಸೇರಿ, ಈ ತಾಲೂಕಿನ ರೈತರೆಲ್ಲ ಸೇರಿ ಒಂದು ನ್ಯಾಯಯುತವಾದ ಬೆಲೆ ಕೇಳುವಂಥ ರೈತರಿಗೆ ಈ ರೀತಿ ಹಿಂಸೆಗಳಾಗಬಾರ್ದು. ಅಂದರೆ ಏನೇ ಹೋರಾಟ ಮಾಡುವತ್ತಾಗ, ನ್ಯಾಯ ಕೇಳುವತ್ತಾಗ ಕಾನೂನು ಕೆಳಗಡೆ ನಿಯಮಗಳಿರ್ತಾವೆ. ಆ ನಿಯಮಗಳನ್ನು ಕೆಲವು ವ್ಯಕ್ತಿಗಳು ವ್ಯಕ್ತಿಗತವಾದಂಥ ಪ್ರಚೋದನೆಕಾರಿಯಾಗಿ ಅಥವಾ ಪ್ರಚೋದನೆ ವಿಷಯಗಳನ್ನ ಅದಕ್ಕೆ ಒಳ್ಳೆಯ ವ್ಯಕ್ತಿಗಳನ್ನ ಅಥವಾ ಹೋರಾಟಗಾರನ ಹೋಲಿಕೆ ಮಾಡಿ ಕೇಸ್ ಹಾಕಿರ್ತಾರೆ. ನಾವು ಅದ ತಪ್ಪು ಕೆಲಸ ಮಾಡುವಂಥವ್ರು, ನಾವು ಹೋರಾಟಗಾರಲ್ಲ. ಆ ದೃಷ್ಟಿಯಿಂದ ನಮ್ಮೇನ 10 ಜನ ರೈತರನ್ನ ನಿನ್ನೆ ಅರೆಸ್ಟ್ ಮಾಡ್ಕೊಂಡಿದ್ರು, ಬಂಧನ ಮಾಡಿದ್ರು. ಹೋರಾಟಗಾರ ನಾವೆಲ್ಲ ಜೈಲಿಗೆ ಬರ್ತೀವಿ, ರೈತರ ಕುಲನೆಲ್ಲ ಜೈಲಾಗಿರ್ತೀವಿ. ಮತ್ತು ಈ ರೀತಿ ನೀವು ಹಿಂಸೆ ಮಾಡಿದ್ರೆ ನಮಗೆಲ್ಲ ಇದು ಸರಿಯಾದಂಥ ವ್ಯವಸ್ಥೆ ಅಲ್ಲ. ವ್ಯಕ್ತಿ ತಪ್ಪು ಮಾಡಿದಂಥ ವ್ಯಕ್ತಿಗೆ ಜೈಲ್ ಆಗ್ಬೋದು, ಕೇಸ್ ಆಗ್ಬೋದು, ಅದೇನಾಗಬೇಕು ಆಗಬೇಕು. ಆ ದೃಷ್ಟಿಯಿಂದ ರೈತರ ಒಂದು ಸತ್ಯದ ನೀತಿ ಮೇಗಿರ್ತಕ್ಕಂಥ ಒಂದು ಈ ವ್ಯವಸ್ಥೆ, ಇದೊಂದು ಸಂಘಟನೆ, ಈ ಶಿಸ್ತಿನ ಕೆಳಗಡೆ ಕೆಲಸ ಮಾಡುವಂಥ ಹೋರಾಟಗಾರ ನಾವೆಲ್ಲ ಅಚ್ಚುಕಟ್ಟಾಗಿ ಒಂದು ನ್ಯಾಯದ ಕೆಳಗಡೆ ಕೆಲಸ ಮಾಡುವತ್ನಾಗ ಯಾರೇ ಆಗಲಿ ಗೌರವ ಕೊಡುವಂಥದ್ದು, ಅದಕ್ಕನ್ನ ಮಾನವೀಯ ಮೌಲ್ಯಗಳನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಅಧಿಕಾರ ಮತ್ತು ಕಾನೂನಿನಲ್ಲಿ ಐತಿ. ಆ ದೃಷ್ಟಿಯಿಂದ ನೀವೆಲ್ಲರೂ ಆ ಕಾನೂನು ಅಪರಾಧವನ್ನ ಮಾಡಲಾರ್ದೆ ಏನು ಸಮಾಜಕ್ಕೆ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಕೆಲಸ ಮಾಡಿದಂಥ ತಾವೆಲ್ಲರೂ ಹೋರಾಟ ಮಾಡಿದ್ರಿ. ಆ ಕೇಸ್ ಮಾಡಿದಂಥ ವ್ಯಕ್ತಿಗಳನ್ನ ವಾಪಸ್ಸಾತಿ ಕೊಡಬೇಕು, ನಮಗೆ ತರಿಸ್ಕೊಡ್ಬೇಕೀಗ. ಆ ಮುಂದಿನ ಕೇಸನ್ನು ಕೂಡ ಭಾಳ ಎಚ್ಚರಿಕೆಯಿಂದ ನೀವೆಲ್ಲ ರೈತರ ಮೇಲೆ ಕೇಸ್ ಹಾಕಕ್ಕೆ ಹೋಗಬಾರ್ದು. ಕೇಸ್ಗಳ ರೈತರ ಕೇಸ್ ಮೇಲೆ ಹಾಕಿರ್ತಕ್ಕಂಥದ್ದು ಅದನ್ನೆಲ್ಲ ತೆಗೆದುಹಾಕ್ಬೇಕಂತೇಳಿ ನಾವು ಇವತ್ತೇನು ನಾವು ಹೋರಾಟದ ಮುಖಾಂತರ ನಿಮ್ಮೆಲ್ಲ ಕೂಡಿದ್ರಿಲ್ಲ, ಈಗೆಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದರು. ಅದಕ್ಕೆ ಇದೇ ಹೋರಾಟ, ಇದು ನೀತಿ ತತ್ವ ನಿಯಮಗಳನ್ನು ನಾವೆಲ್ಲ ಅಳವಡಿಸ್ಕೊಂಡು ಪ್ರತಿಯೊಬ್ಬರು ಯಾವುದನ್ನು ಏನೋ ಮಾಡುವಂಥ ಹೋರಾಟದ ನೀತಿಗಳ ಬಗ್ಗೆ, ಆ ಗೌರವದ ಬಗ್ಗೆ ನಮಗೆಲ್ಲ ಗೌರವ ಇರಬೇಕು. ಪ್ರತಿಯೊಬ್ಬ ಯುವಕರಿಗೆ ಮತ್ತು ಹಿರಿಯರಿಗೆ ಇರುವಂಥ ಒಂದು ಸ್ವಾಭಿಮಾನ ಇದು. ಅದನ್ನು ರಕ್ಷಣೆ ಮಾಡಿದಾಗ ಈ ಭೂಮಿ ಮೇಲೆ, ಜಗತ್ತಿನ ಮೇಲೆ ಒಂದು ಅತಿಯಾದಂಥ ಶಕ್ತಿ ಯಾವ್ದಾರ ರಾಜಕೀಯ ಪಾರ್ಟಿ ಅಲ್ಲ, ವ್ಯಕ್ತಿ ಅಲ್ಲ, ಈ ಭೂಮಿ ಮೇಲೆ ಅತ್ಯಂತ ಶಕ್ತಿ ಯಾವ್ದಂದ್ರೆ ಅದು ಹೋರಾಟ ಮತ್ತು ಶಕ್ತಿ, ಅದೇ ದೊಡ್ಡದು. ಅದ್ರ ಮುಂದೆ ಯಾವ ಸರ್ಕಾರಗಳಿಲ್ಲ, ಯಾವ ಪಾರ್ಟಿನೂ ಇಲ್ಲ. ಸರ್ಕಾರ ಒಂದು ಸರ್ಕಾರ ಆಳ್ತೈತಿ, ಒಂದು ಸರ್ಕಾರ ವಿರೋಧ ಪಾರ್ಟಿ ಆಗಿರ್ತೈತಿ. ಸರ್ಕಾರಗಳನ್ನ ಕಿತ್ತಾಕೋದು ಈ ಹೋರಾಟ ಶಕ್ತಿ, ಸರ್ಕಾರ ಅಧಿಕಾರ ಕೊಡೋದ ಹೋರಾಟ ಶಕ್ತಿ. ಒಟ್ಟು ಈ ಹೋರಾಟದ ಶಕ್ತಿಯಿಂದ ಈ ಸಮಾಜಕ್ಕೆ ಒಳ್ಳೆಯ ಅಂತ ಕೊಡುಗೆ ಸಿಗ್ತತಿ. ಅದಕ್ಕೆಲ್ಲರೂ ಇದನ್ನು ಗೌರವಿಸೋಣ. ನಾವೆಲ್ಲರೂ ಆ ಕಾನೂನು ವ್ಯವಸ್ಥೆ ಕೆಳಗಡೆ ತಲೆಬಾಗಿ ನಾವೆಲ್ಲ ಗೌರವದಿಂದ ಬದುಕುನು ಅಂತ ಹೇಳ್ತಾ, ಇದಕ್ಕೆಲ್ಲ ನಮ್ಮ ಸ್ನೇಹಿತರು, ಎಲ್ಲ ಹಿರಿಯರು, ಮುಖಂಡರು, ಯುವಕರು, ಆಮೇಲೆ ನಮ್ಮ ಎಲ್ಲ ಮೀಡಿಯಾ ಸ್ನೇಹಿತರು ನಮ್ಮನ್ನ ಭಾಳಷ್ಟು ಮುಧೋಳದ ಹೋರಾಟವನ್ನ ರಾಜ್ಯಕ್ಕನೇ ಅಥವಾ ದೇಶಕ್ಕನ ಮಾದರಿ ಆಗುವಂತ ಕೆಲಸ ಮಾಡಿದಂಥವ್ರು ನಮ್ಮ ಮೀಡಿಯಾ ಸ್ನೇಹಿತರು. ಅವ್ರಿಗೆ ಒಂದು ಚಪ್ಪಾಳೆ.
ಯಾಕಂದ್ರೆ ನಾವೇನೇ ಮಾಡ್ತೀವಿ, ಏನೇ ಹೇಳ್ತೀವಿ ಅಂದ್ರು ಅದಕ್ಕೆ ಬಹಳ ಸೂಕ್ಷ್ಮವಾಗಿ ಅದನ್ನ ಅಚ್ಚುಕಟ್ಟಾಗಿ ನಮ್ಮ ಪತ್ರಕರ್ತರಾಗಿರ್ಬೋದು ಅಥವಾ ಮೀಡಿಯಾದವರಾಗಿರ್ಬೋದು ಅದನ್ನ ಸರಿಯಾಗಿ ಅದನ್ನ ಲೈನ್ ಹಚ್ಚಿ ಅದನ್ನ ಕರೆಕ್ಟಾಗಿ ನಮ್ಮ ದಿಕ್ಕನ್ನು ತೋರಿಸಿ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಕರೆಕ್ಟಾಗಿ ಒಂದು ಪಾಠವಾಗಿ ಮಾಡಿ ತೋರಿಸಿದಂತ ನಮ್ಮ ಯಾರು ನಮ್ಮ ಸ್ನೇಹಿತರ ಪತ್ರಕರ್ತರು, ಮೀಡಿಯಾದವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಈ ನಾಡಿನ ಸಮಸ್ತ ರೈತರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಇಟ್ಟು ಇರ್ತತಿ. ಅದ್ರ ಜೊತೆಗೇನ ನಾವೇನೋ ವಿಷಯವನ್ನ ನಾವು ಇನ್ನ ಗ್ರೂಪ್ನ್ಯಾಗ ಇನ್ನೊಂದು ಗೊತ್ತಿರಲಿ ನಿಮಗೆಲ್ಲ, ಎಲ್ಲ ಯುವಕರು ಬಂದ್ರಿ ನಮ್ಮ ರೈತ ಸಂಘದ ಗ್ರೂಪ್ನ್ಯಾಗ ರೈತ ಮುಧೋಳ ಕಬ್ಬು ಬೆಳೆಗಾರ ಹೋರಾಟದಾಗ ಗ್ರೂಪ್ನ್ಯಾಗ ಎಲ್ಲರೂ
ಯಾಡಾಗ
ಎರಡು ಆಗ್ಬೇಕು. ಆಮೇಲೆ ನೀವು ಯುವಕರೆಲ್ಲ ಬಹಳಷ್ಟು ಹಳ್ಳಿ ಒಳಗೆ ಕೇಳ್ಕೊತಾರೆ ನಮಗೆ, ನಾವು ಅಧ್ಯಕ್ಷರ ಅದು ವಿಷಯನೇ ಗೊತ್ತಾಗಿಲ್ಲ ನಮಗೆ. ವಿಷಯನ ನೀವೆಲ್ಲ ಒಂದೆರಡು ನಂಬರ್ ಕೊಡ್ತೀವಿ, ನಂಬರ್ ತೊಗೊಂಡ್ಬಿಡ್ರಿ ಯಾರು ಹೊಸ ಹುಡುಗರು.
ಇಲ್ಲ, ಒಂದು ಕೆಲಸ ಈಗ ಅವ್ನು ದುಂಡಪ್ಪನ ಮನೆ ನನ್ನಂತೆ ಅವ್ರು ಹಳಿ ರೈತರು ಹೊಸದ್ ಮಾಡ್ಬೇಕು.
ಈಗ ಸುರೇಶ್ ಚಿಂಚಲಿ ಅವ್ರ ನಂಬರ್ ಕೊಡ್ತಾರೆ ನಿಮಗೆ, ಅವ್ರ ಸಂಪರ್ಕ ಮಾಡಿ. ಆಮೇಲೆ ಮುತ್ತು ಹೊಸಕೋಟಿ ಅವ್ರಿಬ್ಬರು ನಂಬರ್ ತೊಗೊಂಡ್ಬಿಟ್ರೆ ನೀವೆಲ್ಲ ಅದ್ರಾಗ ಜಾಯಿನ್ ಆಗ್ತೀರಿ. ಈಗ ಸುರೇಶ್ ಚಿಂಚಲಿ ಅವರ ನಂಬರ್ ಹೇಳ್ತಾರೆ, ನಂಬರ್ ತೊಗೊಂಬಿಡಿ. ಅಲ್ಲಿ ನಾವು ಏನೋ ವಿಷಯ ಏನೋ ಹೇಳ್ತೀವಲ್ಲ ಅದು ಪಟ್ನ ಎಲ್ಲ ಹಳಿಗೆ ಇದನ್ನಾಗಿ ಬಿಡ್ಬೇಕು, ಕನೆಕ್ಷನ್ ಆಗಿ. ಆ ದೃಷ್ಟಿಯಿಂದ ಸುರೇಶ್ ಇಲ್ಲ, ಆ ಸುರೇಶ್ ಅವ್ರ ನಂಬರ್ ಕೊಡ್ತಾರ. ಅದನ್ನ ಹುಡುಗರೆಲ್ಲ ಈ ಇದಕ್ಕ ಕಬ್ಬೆಳಗಾರ ಗ್ರೂಪಿಗೆ ಸೆಟ್ ಆಗ್ಬಿಟ್ರೆ ಸರಿ ಆಕತಿ. ಒಳ್ಳೇದಾಗ್ಲಿ. ಇಲ್ಲಿ ತನಕ ಕೂಡಿದಕ್ಕೆ ಎಲ್ಲರೂ ಇಲ್ಲಿ ಕೂಡಿ ಇದೊಂದು ಯಶಸ್ವಿ ಮಾಡಿದ್ದಕ್ಕೆ ಈ ನಾಡಿನ ಎಲ್ಲ ರೈತರಿಗೆ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಮಾಲಿಪುರ ಠಾಣೆದವರು ನಮ್ಮನ್ನ ಬಂಧಿಸಿದ್ರು 10 ಜನರನ್ನ. ಇದ್ರ ಶಕ್ತಿ ಏನಪ್ಪಾ ಅಂದ್ರ ಹೋರಾಟದ ಶಕ್ತಿ. ನಮ್ಮ ಹಿಂದ ಎಲ್ಲಾ ಶಕ್ತಿ ಅಡಿಗೆ ಐತೆ ಅಂತೇಳಿ ಇವತ್ತಿಗೆ ನಮ್ಮನ್ನ ಬಿಟ್ಟು ಹೊರಗೆ ಕಳ್ಸಕ್ಕಂತ ಮೂಲ ಕಾರಣ. ಎಲ್ಲಾ 10 ಜನರ ಪರವಾಗಿ ನಮ್ಮ ಹಿರಿಯರಿಗೆ, ಆ ಕುಡಿದಂತ ಎಲ್ಲ ರೈತರಿಗೆ, ಆಮೇಲೆ ನಮ್ಮ ಇಡೀ ಸಮೂಹಕ್ಕೆನ ಅಭಿನಂದನೆಗಳು ಹೇಳ್ತೇನೆ.
ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಆತ್ಮೀಯ ರೈತ ಬಾಂಧವರೇ, ಏನು ಐತಿಹಾಸಿಕವಾಗಿರ್ತಕ್ಕಂಥ ಕಬ್ಬು ಬೆಳೆಗಾರ ಈ ವರ್ಷದ ಹೋರಾಟ ಏನಿದೆ, ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನ ಪಡಿಬೇಕಂತಿರ್ತಕ್ಕಂಥ ನಮ್ಮ ಹೋರಾಟ ಬಹಳ ತೀವ್ರ ರೂಪದಲ್ಲಿ ಇಡೀ ರಾಜ್ಯಾದ್ಯಂತ ಆಗಿದೆ. ಆದರೆ ದುರಾದೃಷ್ಟವಶ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆ ಸಮೀರವಾಡಿಯ ಏನು ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಅಹಿತಕರ ಘಟನೆ ನಡೆಯಿತು. ಆ ಅಹಿತಕರ ಘಟನೆ, ಆಗಬಾರ್ದಾಗಿರ್ತಕ್ಕಂಥ ಘಟನೆ, ರೈತರ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚೋ ಕೆಲಸ, ಕಬ್ಬಿಗೆ ಬೆಂಕಿ ಹಚ್ಚೋ ಕೆಲಸವನ್ನ ಕೆಲವು ದುಷ್ಕರ್ಮಿಗಳು ಕೂಡಿ ಮಾಡಿರ್ತಕ್ಕಂಥ ಒಂದು ಕೆಲಸ. ಅದನ್ನ ರೈತರೇ ಮಾಡಿದಾರಂತೇಳಿ ಬಿಂಬಿಸಿ ರೈತರ ಮಧ್ಯೆ ಒಂದು ಕಂದಕವನ್ನು ಉಂಟು ಮಾಡುವಂತ ಕೆಲಸ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ನಡೀತು. ನಾವು ಬಹಳಷ್ಟು ಆತ್ಮಾವಲೋಕನವನ್ನ ಮಾಡ್ಕೋಬೇಕಾಗಿದೆ. ಇವತ್ತಿನ ಚಳುವಳಿಯನ್ನ ಸರಿಯಾಗಿ ನಿಭಾಯಿಸ್ಲಿಕ್ಕೆ ವಿಫಲರಾಗಿರ್ತಕ್ಕಂಥದ್ದು ಒಂದು ಜಿಲ್ಲಾಡಳಿತ ಮತ್ತು ಸರ್ಕಾರ. ಜಿಲ್ಲಾಡಳಿತ ರೈತರು 2 ತಿಂಗಳಿಂದ ಸರಿಯಾದ ಬೆಲೆ ನಿಗದಿ ಆಗಬೇಕು, ಹಿಂದಿನ ಬಾಕಿ ವಸೂಲಿ ಆಗಬೇಕಂತೇಳಿ ಸಾಕಷ್ಟು ಸಲ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಾಗ ಜಿಲ್ಲಾಧಿಕಾರಿಗಳು ನಮಗೆ ವಸೂಲಿ ಮಾಡಿಕೊಡ್ಲಿಕ್ಕೆ ಆಗುವುದಿಲ್ಲ, FRPಕ್ಕಿಂತ ಹೆಚ್ಚುವರಿ ಬಿಲ್ಲನ್ನು ವಸೂಲಿ ಮಾಡಿಕೊಡಕ್ ಆಗುವುದಿಲ್ಲ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥವ್ರು ಇದೇ ಜಿಲ್ಲಾಡಳಿತ. ಆದ್ರೆ ಜಿಲ್ಲಾಡಳಿತವನ್ನ ಮೀರಿ ನಮ್ಮ ಮುಖಂಡರು 100 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನ ಇಸಿದು ಕೊಟ್ಟಿರ್ತಕ್ಕಂಥದ್ದು ಚಳುವಳಿ ಯಶಸ್ವಿ ಅಂತ ನಾವು ಯಾರು ಮರಿಬಾರ್ದು. ಕಟಾವುದಾರಿ 114 ಆಗಿರ್ಬೋದು, 62 ರೂಪಾಯಿ, 175 ರೂಪಾಯಿಯನ್ನ ಚಳುವಳಿ ಮುಖಾಂತರವಾಗಿ ಈ ವರ್ಷ ಎಲ್ಲ ಇಸಿದುಕೊಳ್ಳಿಕ್ಕೆ ಸಾಧ್ಯ. ಆದ್ರೆ ಬೇರೆ ಯಾವ ಭಾಗದಲ್ಲೂ ಸಹಿತ ಇಸಿದುಕೊಳ್ಳಿಕ್ಕೆ ಆಗಿಲ್ಲ. ಮುಖ್ಯವಾಗಿ ಈ ಎಲ್ಲ ಅಹಿತಕರ ಘಟನೆಗೆ ಜಿಲ್ಲಾಡಳಿತವೇ ಅಂತಕ್ಕಂಥದ್ದನ್ನ ನಾವು ಯಾರು ಮರಿಬಾರ್ದು. ಯಾಕೆ ಜಿಲ್ಲಾಡಳಿತ ಅನ್ನೋದನ್ನ ನಾನೀಗ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಬೆಂಕಿ ಹಚ್ಚುವ ಕೆಲಸ ರೈತರು ಮಾಡಲ್ಲ, ಜನಸಾಮಾನ್ಯರು ಮಾಡಲ್ಲ. ಬೆಂಕಿ ಹಚ್ಚುವ ಕೆಲಸವನ್ನ ಇಲ್ಲಿ ಕೆಲವು ಜನ ಮಾಡ್ತಾರ. ಯಾರು ಮಾಡ್ತಾರೆ? ಕಾನೂನು ಮತ್ತು ಸುವ್ಯವಸ್ಥೆನ ಯಾರು ವೈಫಲ್ಯಗಳನ್ನ ಮಾಡ್ತಾರೆ ಅಂತ ನಾವು ಅವಲೋಕನ ಮಾಡ್ಕೋಬೇಕಾಗತ್ತೆ. ಈ ಹಿಂದೆಯೂ ಸಹಿತ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಜಿಲ್ಲಾಡಳಿತ ಸರಿಯಾಗಿ ನಿಭಾಯಿಸ್ತಿಲ್ಲ. ಯಾವಾಗಂತಂದ್ರ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನರ್ ಪ್ರಾರಂಭ ಮಾಡ್ಬೇಕಂತೇಳಿ ಹೋರಾಟ ನಡೀತು. ಕಾರ್ಮಿಕರು ರೈತರು ಮಾಡ್ತಕ್ಕಂಥ ಹೋರಾಟ 783 ದಿನಗಳ ಕಾಲ ನಡೀತು. ಆ ಹೋರಾಟದ ವೇದಿಕೆಯನ್ನ ಹಾಡಾಗಲೇ ಸುಟ್ರು. ಸುಟ್ಟಿರ್ತಕ್ಕಂಥವ್ರನ್ನ ಯಾರು ಏನು ಕೇಳಿಲ್ಲ. ಅದೇ ಕಾರ್ಮಿಕರ ಮೇಲೆ ಕೇಸ್ ಹಾಕಿದ್ದಾರೆ. ಇವತ್ತು ಅದೇ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ದುಡಿಯುವಂತ ಕಾರ್ಮಿಕರು ಇವತ್ತು ಕೋರ್ಟಿಗೆ ಹೋಗ್ತಾರೆ.
ಸುಟ್ಟವ್ರು ಯಾರು ಅಂತ ಇಡೀ ಜಗತ್ತಿಗೆ ಗೊತ್ತು. ಆದ್ರೆ ಜಿಲ್ಲಾಡಳಿತ ಮೌನವಾಗಿ ಕೂತ್ಕೊಂಡು ಇವತ್ತು ಅಷ್ಟ ಅವತ್ತೇನು ಮೌನವಾಗಿ ಕೂತಿರ್ತಕ್ಕಂಥ ಅಧಿಕಾರಿಗಳೇ ಇವತ್ತು ಮಧ್ಯರಾತ್ರಿಯಲ್ಲೇ ಕಾರ್ಯಾಚರಣೆ ಮಾಡಿದಾರೆ. ನಮ್ಮೆಲ್ಲ ಮುಖಂಡರನ್ನ ತಗೊಂಡು ಹೋಗಕ್ಕೆ ಮಧ್ಯರಾತ್ರಿ ಕಾರ್ಯಾಚರಣೆ. ಇವತ್ತು ಸಹಿತ ಬೆಂಕಿ ಹಚ್ಚುವಂತ ಕೆಲಸ ನಡೆದಿರ್ತಕ್ಕಂಥದ್ದು ಸಮೀರವಾಡಿ ಸಕ್ಕರೆ ಕಾರ್ಖಾನೆ. ಅಲ್ಲಿ ಕುಮ್ಮಕ್ ಕೊಟ್ಟಿರ್ತಕ್ಕಂಥವ್ರು, ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟವ್ರು ಯಾರು ಅನ್ನೋದನ್ನ ನಾವು ಆತ್ಮಾವಲೋಕನೆ ಮಾಡ್ಕೋಬೇಕಾಗಿದೆ. ಅವ್ರೇನಪ್ಪಾ ಅಂತಂದ್ರ ಪೆಟ್ರೋಲ ಬೆಂಕಿ ಕಡ್ಡಿ ಮಣಿ ಹಿಂಬಾಲ ತಗೊಂಡ್ ಅಡ್ಡಾಡ್ತಾರ ಅವ್ರು. ಅವ್ರು ಈ ಭಾಗಕ್ಕೆ ಬಂದ್ರಪ್ಪ ಅಂದ್ರೆ ಪೆಟ್ರೋಲ ಕಡ್ಡಿ ಮಣಿ ಹಿಂಬಾಲ ಇರ್ತಾವ, ಬೆಂಕಿ ಹಚ್ಚತ್ತಾರ, ಬೆಂಕಿ ಹಚ್ಚತ್ತಾರ. ರೈತರ ಹೋರಾಟ, ಕಾರ್ಮಿಕರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ ಕೆಲವು ಜನ ಇಲ್ಲಿ ಮಾಡ್ತಾರ. ಹಾಗಾಗಿ ನಾವು ಮೊದಲೇ ಹೇಳಿದೀವಿ, ಇದ್ರ ಹಿಂದೆ ಬಹಳ ದೊಡ್ಡ ಕೈವಾಡ ಇದೆ. CID ತನಿಖೆ ಆಗ್ಬೇಕು ಅಥವಾ CBI ತನಿಖೆ ಆಗ್ಬೇಕು. ಆ ತಪ್ಪಿತಸ್ಥರು ಯಾರೇ ಇದ್ರು, ಅದು ಅಧಿಕಾರಿ ಆಗಿರ್ಬೋದು ಅಥವಾ ಬೇರೆ ಖಾಸಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರ್ಬೋದು, ಅವ್ರಿಗೆ ಕಠಿಣವಾಗಿರ್ತಕ್ಕಂತ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಈ ಹೋರಾಟದ ವೇದಿಕೆ ಮುಖಾಂತರ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀನಿ.
ಹೋರಾಟದ ಶಕ್ತಿ ಏನಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗಿರ್ಬೇಕು. ಯಾಕಂದ್ರ ಒಂದು ನಿನ್ನೆ ಮಣ್ಣಿನ ದಿವಸ 144 144 ಅಲ್ಲ, 163 163 ಅಂದ್ರ ಆ ಜಾಗದಾಗ ಬೌಂಡ್ರಿ ಹಾಕಿರ್ತಕ್ಕಂಥ ಜಾಗದಾಗ 4 ಮಂದಿಕ್ಕಿಂತ ಹೆಚ್ಚು ಯಾರು ನಿಂದಿರ್ಬಾರ್ದು, ಅದು ಕಾನೂನು. ಅದು ಅಲ್ಲಿ ಅವತ್ ಸಾಯಂಕಾಲ ಸಭೆ ಎಷ್ಟಾಕತ್ತಂದ್ರ 5,000 ಜನ ಸೇರಿದ್ರು. ಅದ್ರ ಕಾನೂನು ಮೀರಿ ಸಭೆ ಮಾಡಿರ್ತಕ್ಕಂಥ ಏಕೈಕ ಹೋರಾಟಗಾರ ಹೋರಾಟ ಯಾರದ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರ ಸಂಘ. ಅದಕ್ಕ ಸುಮ್ಮನೆ ಈ ಕಬ್ಬು ಬೆಳೆಗಾರರು, ಕಬ್ಬು ಹೋರಾಟಗಾರರು ಇವ್ರು ಬೆಂಕಿ ಹಚ್ತಾರೋ, ಇವ್ರು ಬರೀ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೋ ಅನ್ನೋಂಥ ಉದ್ದೇಶ ಇಟ್ಕೊಂಡು ಅಧಿಕಾರಿಗಳು ಈ ಹೋರಾಟವನ್ನು ಹತ್ತಿಕ್ಕೋದಸಿಂದ ಈ ನಮ್ಮ ಕಾರ್ಯಕರ್ತನ ಬಂಧಿಸಾಕ ಯಶಸ್ವಿಯಾಗಿದ್ರು. ಅವರು ಎಷ್ಟು ಮಂದಿನ ಬಂಧಿಸ್ತಿದ್ರೋ ಗೊತ್ತಿಲ್ಲ, ಅವ್ರು ಏನ್ ತಿಳ್ಕೊಂಡಾರೋ ಗೊತ್ತಿಲ್ಲ. ಇವ್ರನ್ನ ಬಂಧಿಸ್ಬಿಟ್ರೆ ಉಳ್ಕಾದಾರ ಎಲ್ಲ ಸುಮ್ಮ ಅಂಜಿ ಹೋಗಿಬಿಡ್ತಾರ ಅಂತಕ್ಕಂಥದ್ದು ಅವ್ರ ಭಾವನೆ ಇರ್ಬೋದು. ಇದು ಹೇಳಿನ ಆಗಾಳೆ ಒಂದು ಹಬ್ಜನ್ ಹುಟ್ಟಿದ್ದಂಗೆ ಅದು. ಇದು ರೈತ ಕುಲ, ಇದು ಬೇರೆ ಯಾರಲ್ಲ. ನಾವು ಎಲ್ಲ ಇದ್ದಂಥವ್ರು. ಇದ್ರೊಳಗೆ ಯಾವುದೋ ಜಾತಿ ಇಲ್ಲ, ಯಾವುದೋ ಪಕ್ಷ ಇಲ್ಲ, ಯಾವುದೂ ಇಲ್ಲ. ಅಖಂಡ ನಾವು ಅನ್ನ ಬೆಳೆಯೋ ಕುಲ. ನಾವು ಎಲ್ಲೇ ಒಂದು ರೈತ ಕುಲಕ್ಕೆ ಅನ್ಯಾಯ ಆದ್ರ ಇಡೀ ರೈತರು ಬರ್ತಾರತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಈ ಸರ್ಕಾರ.
ಯಾಕೆ ಹೇಳ್ತಾನಂದ್ರ ನಾನು ಇವತ್ತು ನಾವು ಅನ್ನ ಬೆಳೆಯುವಂತವ್ರು ಯಾರು ಜಾತಿಗೆ ಸೀಮಿತ ಅಲ್ಲ, ಪಕ್ಷಕ್ಕೆ ಸೀಮಿತ ಅಲ್ಲ, ದೇಶ ಕಾಯೋರು ಅಷ್ಟೇ, ಅನ್ನ ಬೆಳೆಯೋರು ಅಷ್ಟೇ. ಅಲ್ಲಿ ಸೈನಿಕರು, ಇಲ್ಲಿ ಕೃಷಿಕರು, ಇವ್ರು ಯಾರು ಜಾತಿ ನೋಡಂಗಿಲ್ಲ. ಇವ್ರಿಗೆ ಜಾತಿ ಇಲ್ಲ. ಜಾತಿ ಜಾರ್ಕರ್ತ ಇವ್ರಿಗೆ ಇದ್ರ ಬ್ಯಾರೆದವ್ರಿಗೆ ಅನ್ನ ಬೆಳೆದು ಕೊಡ್ತಿದ್ದಿಲ್ಲ. ಇಡೀ ದೇಶಕ್ಕೆ ಅನ್ನ ಬೆಳೆದು ಕೊಡುವಂತ ಶಕ್ತಿ ಇದು. ಈ ಶಕ್ತಿ ಮುಂದೆ ಯಾವ ಶಕ್ತಿನೂ ಇಲ್ಲ. ಅರ್ಥ ಮಾಡ್ಕೋಬೇಕು. ರೈತರ ತಂಟೆಕ ಯಾರು ಕಾರ್ಖಾನೆ ಮಾಲೀಕರ ಇರ್ಬೋದು, ಇಲ್ಲ ಸರ್ಕಾರ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ಯಾರು ಬರಬಾರ್ದು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನೆ. ಅಕಸ್ಮಾತ್ ಬಂದ್ರೆ ನಿಮ್ ಪರಿಸ್ಥಿತಿ ಬಿಡಗಾಸ್ತತೆ ಅಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತಾನೆ. ಯಾಕ ಏನ್ ಹುಡುಗಾಟಿಗೆ ತಿಳ್ಕೊಂಡ್ರೆ ನೀವು ನೆನಪು ಮಾಡ್ಕೋಬೇಕು ಒಂದ್ ಕ್ಷಣ. ನೀವು ಯಾರ್ಯಾರು ನಿಮ್ ಮನೆಯೊಳಗ ಸುಖವಾಗಿ ಜೀವನ ನಡೆಸ್ತಿದ್ರಂದ್ರ ಅದ್ರ ಹಿಂದೆ ಯಾರ್ದು ಶ್ರಮ ಐತೆ ಅಂತಕ್ಕಂಥದ್ದು. ಇವತ್ತು ಬಿಸಿಲು ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, 12 ತಿಂಗಳು ಹೊಲದಲ್ಲಿ ದುಡಿದು ಆ ಬೆಳೆದಂತ ಬೆಳೆಗೆ ಸರಿಯಾದಂತ ರೇಟ್ ಕೊಡ ಅಂದ್ರ ಇವತ್ತು ಯಾರ್ದು ದಣಿ ಅಡಗಬೇಕಂತಕ್ಕಂಥ ಹುಣ್ಣಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಇದು ಕೃತ್ಯ ಅಂತಕ್ಕಂಥದ್ದು. ಯಾಕಂದ್ರ ಇವತ್ತು ನಾವು ಹಿಂಗ ಇರ್ಬೇಕು. ಇದು ಬೇರೆ ಬೇರೆ ದೇಶದಾಗ ಇರ್ಬೋದು, ಇದು ಇಲ್ಲಿ ನಡೆದೈತೆ, ಇಲ್ಲಿ ಆಡಳಿತ ನಡೆದೈತೆ. ಇದು ಸರ್ವಾಧಿಕಾರಿ ಧೋರಣೆ. ಸರ್ವಾಧಿಕಾರಿ ಧೋರಣೆ ಮೆಟ್ಟಿ ನಿಲ್ಲಕನ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಐತೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನೆ. ಅದು ಯಾರೇ ಇರ್ಬೋದು. ಅದಕ್ಕ ಇವತ್ತು ಕಾರ್ಖಾನೆ ಮಾಲೀಕರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತು ಸಭೆ ಮುಖಾಂತರ ಈ ಜಿಲ್ಲೆದೊಳಗಿರ್ತಕ್ಕಂಥ ಕಾರ್ಖಾನೆ ಮೊನ್ನೆ 4 ಕಾರ್ಖಾನೆಗಳು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾವೆ. ನಾವು 3,300 ರೂಪಾಯಿ ಕೊಡಕ್ ಒಪ್ಕೊಂಡೆವು. ಮೊದಲೇ ಕಂತಿನೊಳಗೆ 3,200 ಕೊಡ್ತೇವೆ. ಆದ್ಮೇಲೆ ಸರ್ಕಾರದ 50 ಮತ್ತ ಕಾರ್ಖಾನೆ ಅವ್ರ 50 ಕೂಡಿಸಿ ಎರಡನೇ ಕಂತಿನೊಳಗೆ ಕೊಡ್ತೇವೆ ಅಂತಕ್ಕಂಥದ್ದು. 4 ಕಾರ್ಖಾನೆಗಳು ಮುಚ್ಚಳಿಕೆ ಬರೆದು ಕೊಟ್ಟೋಗ್ಯಾವ. ಇಲ್ಲಿ 13 ಕಾರ್ಖಾನೆಗಳು ಜಿಲ್ಲೆದೊಳಗೆ. ಇವತ್ತೇ ಹೇಳ್ತೇವೆ ಅವ್ರಿಗೆ, ಯಾವ ಯಾವ ಕಾರ್ಖಾನೆಗಳು ಅದಿಲ್ಲ, ನೀವು ಮುಚ್ಕೊಂಡು ಬಂದ ಮುಚ್ಚಳಿಕೆ ಬರೆದು ಕೊಡ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅವ್ರಿಗೆ ಸಂದೇಶ ಕಳಿಸ್ತೇವೆ. ನಮ್ಮ ಹೋರಾಟ ನಿಂತಿಲ್ಲ. ಮೊನ್ನಿನ ದಿವಸ ಹೇಳಿ ನಾನು ತಾತ್ಕಾಲಿಕ ಹಿಂದಕ್ಕೆ ತಕ್ಕೊಂಡೆವು. ಹೋರಾಟಕ್ಕೆ ಏನಾರ ನೀವು ಘಮಂಡಿ ತೋರಿಸಿದ್ರೆ ಕರೆ ಆದ್ರ ನೇರವಾಗಿ ಕಾರ್ಖಾನೆಗೆ ಬರ್ಬೇಕಾಕತ್ತಂತಕ್ಕಂಥದ್ದು ಸಭೆ ಮುಖಾಂತರ ಎಚ್ಚರಿಕೆ ಪಡಿಸ್ತಾನೆ.
ಅವ್ರ ಸುಧಾರಣೆ ಆಗ್ಬೇಕು. ಅದಕ್ಕ ಹಲವಾರು ವಿಷಯಗಳು ಬಹಳ ಮಾತಾಡ್ಯವು, ಅವೆಲ್ಲ ಬೇಡ. ರೈತರ ತಂಟಕ್ಕ ಇನ್ನೊಮ್ಮೆ ಯಾರು ಬಂದ್ರ ಪರಿಸ್ಥಿತಿ ಹೆಂಗ ಆಕೈತೆ ಅಂತಕ್ಕಂಥದ್ದು. ಇವತ್ ಶಕ್ತಿ ಏನಂದ್ರ ಅವ್ರು ನೋಡಿ ಎಲ್ಲೇ ಯಾವ ಊರವ್ರ ಅಂಬಲ್ಜೇರಿ, ಮುಧೋಳ, ಚಿಕ್ಕ ಶಿರೋಳ ಹಲವಾರು ಊರೊಳಗದೆ. ಈಗ ಅದಕ್ಕ ನೀವು ಹೋರಾಟದೊಳಗ ಅದಿರಿ, ಹೋರಾಟದೊಳಗ ಇದ್ದಿಂದ ನಿಮ್ಗ ಇಷ್ಟು ಸಪೋರ್ಟ್ ಐತಿ. ಅಕಸ್ಮಾತ್ ಇದನ್ನೇ ಎಲ್ಲ ನೀವು ದುರುಪಯೋಗ ತಗೊಂಡ್ ಕೇರಿಂದ ವೈಯಕ್ತಿಕ ಏನಾರ ಮಾಡಿದ್ರ ಇವ್ರು ಯಾರು ಬರಂಗಿಲ್ಲ ಅಂತಕ್ಕಂಥದ್ದು ಫಸ್ಟ್ ಆಗಿ ನಾವ್ ಎಲ್ಲಾರು ಅರ್ಥ ಮಾಡ್ಕೋಬೇಕು. ಇದು ಹೋರಾಟ ಎದಕ್ಕಂದ್ರ ಇದು ದೇಶಕ್ಕೆ ಅನ್ನ ಕೊಡೋದಂತ ರೈತ ಕುಲ ನಾವು ಕೊಡುವಂತ ಕೇಳುವಂತ ನ್ಯಾಯ ಯೋಗ್ಯ ನ್ಯಾಯ ಐತೆ ಅಂತಕ್ಕಂಥ ವಿಚಾರದೊಳಗ ನಾವು ಏನ್ ಮಾಡಿದ್ರು ಇವತ್ ಸರ್ಕಾರ ಬೆಂಡಕತ್ತಂತಕ್ಕಂಥ ವಿಚಾರ ಈ ಹೋರಾಟದ ಶಕ್ತಿ. ಅದಕ್ಕ ಹೋರಾಟವನ್ನು ಇನ್ನೊಮ್ಮೆ ನಾವು ಮನವರಿಕೆ ಮಾಡ್ಕೋಬೇಕು. ಯಾಕಂದ್ರೆ ಹೋರಾಟ ಹೆಂಗಿರ್ತೈತಿ ಅಂದ್ರ ಶಾಂತ ರೀತಿ ಇರ್ಬೇಕು. ಶಾಂತ ರೀತಿ ಹೋರಾಟ ಇದ್ರ ಅದು ಯಶಸ್ವಿ ಆಕತ್ತೆ ಅಂತಕ್ಕಂಥದ್ದು ವಿಶ್ವಾಸ ಐತಿ. ಅದು ಇವತ್ತಿಂದಲ್ಲ ಅದು ವಿಶ್ವಾಸ. ಅದಕ್ಕೆ ನಾವು ಪದೇ ಪದೇ ಹೇಳ್ತೀವಿ, ಒಂದು ಕ್ಷಣನೂ ಗಡದಣ್ಣವ್ರನ್ನ ನಂಜುಂಡ ಸ್ವಾಮಿನ ಯಾಕೆ ನೆನಪು ಮಾಡ್ಕೋಬೇಕಂದ್ರ ಇಂಥದಕ್ಕ ಇವತ್ ನಾವು ಹೋರಾಟ ಹೋಗ್ಬಿಡ್ತೀವಿ. ಹೋರಾಟ ಹೋಗಕ್ಕಿಂತ ಮೊದಲ ಮುಖಂಡರ ಮುಂದಿರ್ಬೇಕು, ಮುಖಂಡರ ಮುಂದಿರ್ಬೇಕು, ಎಲ್ಲಾರು ಉಳ್ಕಾದವ್ರೆಲ್ಲ ಕಾರ್ಯಕರ್ತರು ಹಿಂದಿರ್ಬೇಕು. ಅಂದ್ರೆ ನಿಭಾಯಿಸೋ ಶಕ್ತಿ ಇರ್ತದೆ. ನೀವು ಏನ ಜವಾಬ್ದಾರಿ ಇದ್ದಂಥವ್ರು ಎಲ್ಲಾರು ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದೊಳಗೆ ನಾವು ಹೋರಾಟವನ್ನು ಹೆಂಗೆ ಶಿಸ್ತಲೆ ಮಾಡ್ಬೇಕಂತಕ್ಕಂಥದ್ದು ಎಲ್ಲಾರು ನಾವು ಅದನ್ನ ಅಳವಡಿಸ್ಕೋಬೇಕು. ಅದಕ್ಕ ಇವತ್ತು ನಾವು ಮೊನ್ನಿನ ದಿವಸ ಯಾಕಂದ್ರೆ ಎಷ್ಟೇ ಬೇಕಾಗಿರ್ತೈತೆ ಅದು ಜಿಲ್ಲಾಡಳಿತಕ್ಕಾಗಲಿ ಬೇರೆ ಬೇರೆ ಅಧಿಕಾರಿಗಳಿಗೆ ಇದು ಏನಾರ ಮಾಡಿ ಗುಲ್ಲೆಬ್ಬಿಸಿ ಒಂದು ಕಲ್ಲು ಹೋಗೋದು, ಲಾಠಿ ಚಾರ್ಜ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಂದ ಕರಿಂದ ದಿಕ್ ದಿವಾಳಿ ಮಾಡುವಂತ ತಂತ್ರಗಾರಿಕೆ ಇದು. ಇದು ಬ್ರಿಟಿಷರ ಪಾಲಿಸಿ, ಇದು ನಮ್ಮ ಪಾಲಿಸಿ ಅಲ್ಲ, ಇದು ಹೊಡೆದಾಳುವಂಥದ್ದು ಬ್ರಿಟಿಷರ ಪಾಲಿಸಿ. ಬ್ರಿಟಿಷರು ಇನ್ನೂ ಹೋಗಿಲ್ಲ, ಇನ್ನೂ ಅದಾರ. ಅವ್ರನ್ನ ಹೊಡೆದು ಓಡಿಸ್ಬೇಕಾದ್ರ ಇನ್ನೂ ಒಮ್ಮೆ ಚಳವಳಿ ಆಗ್ಬೇಕಂತಕ್ಕಂಥದ್ದು ಫಸ್ಟ್ ಆಗಿ ಹೇಳ್ತಾನ. ಅದಕ್ಕ ಒಂದು ಶಿಸ್ತಿನ ಹೋರಾಟಕ್ಕ ನಾವೆಲ್ಲರೂ ಅಳವಡಿಸ್ಕೊಳ್ಳೋ ಈ ಹೋರಾಟದ ಶಕ್ತಿ ಕೇಂದ್ರ ಬಿಂದು ಶಕ್ತಿ ಇದು. ಸಂಘ ಸರ್ಕಲ್ ಅಂದ್ರ ಇಡೀ ಒಂದು ಕೇಂದ್ರ ಬಿಂದು. ಈ ಹೋರಾಟದಲ್ಲಿ ಇರ್ತಕ್ಕಂಥ ಶಕ್ತಿ ಎಲ್ಲಿ ಇಲ್ಲ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡಿ ತೋರ್ಸತ್ತಿದ್ ಹೋರಾಟ. ಇವತ್ತಿನ ಹೋರಾಟ ಅಲ್ಲ, 15 ವರ್ಷದ ಹೋರಾಟ ಐತಿ. ಅದಕ್ಕ ಇನ್ನು ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗೆ ನಾವು ರೈತ ಕುಟುಂಬಗಳಿಗೆ ಯಾವ ಅನ್ಯಾಯ ಆಗ್ಲಿ ನಾವೆಲ್ಲರೂ ಸಂಘಟಿತವಾಗಿ ಹೋರಾಟಕ್ಕ ಶಿಸ್ತುಬದ್ಧವಾಗಿ ನಾವ್ ಒಂದ ಮಾತು ಹೇಳ್ಬಿಡ್ತೇನೆ. ಯಾಕಂದ್ರ ಮೊನ್ನೆ ಹೋರಾಟ ಈ ರೀತಿ ಆಗಿರ್ಲಿಕ್ಕಂದ್ರ ಅವ್ರು ಇನ್ನೂ ಬರ್ತಿದ್ರ. ಅವ್ರು ಒಂದು ಸ್ವಲ್ಪ ತಾಳ್ಮೆ ಇಟ್ಕೋಬೇಕು. ನಾವು ಆ ತಾಳ್ಮೆ ಕಳ್ಕೊಂಡ್ ಬಿಟ್ಟೇವಂದ್ರ ಅದು ಏನೇನೋ ಆಗ್ಬಿಡ್ತೈತಿ. ಅದು ಇನ್ನೂ ನಮ್ಮ ಹೋರಾಟದ ಬೇಡಿಕೆ ಈಡೇರಕ್ ಸಾಧ್ಯ, ಅದು ಈಡೇರಿಸ್ತಾರ ಬಾ ಅಂತಕ್ಕಂಥ ಹುನ್ನಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಕೃತ್ಯ. ಅದಕ್ಕ ಹೋರಾಟ ಯಶಸ್ವಿ ಆಗ್ಬೇಕಂದ್ರ ಸ್ವಲ್ಪ ತ್ರಾಸ ಆಕತಿ. ಆ ತ್ರಾಸ ಆತಂದ್ರ ಮುಂದ್ ಸುಖ ಸಿಗತೈತಿ ಅಂತಕ್ಕಂಥದ್ದು ಐತಿ. ಆ ವಿಷಯ ಇಟ್ಕೊಂಡು ನೀವೆಲ್ಲಾರು ಇವತ್ತೇನ್ ಹೋಗಿ ಬಂದಿರಲ್ಲ, ಯಾರು ಕುಗ್ಬೇಡ್ರಿ, ಇನ್ನೂ ಯಾರು ಕಾರ್ಯಕರ್ತರು ಕುಗ್ಬೇಡ್ರಿ, ಯಾರು ಭಯ ಪಡ್ಬೇಡ್ರಿ, ಯಾರೂನು ಏನು ಮುಟ್ಟಕ್ ಆಗಂಗಿಲ್ಲ. ನಮ್ಮ ಹೋರಾಟ ಕೇಳುವಂತ ಬೇಡಿಕೆ ಒಳ್ಳೆ ಬೇಡಿಕೆ ಐತಿ. ಇದು ಒಂದೇ ವಿಷಯ ಅಲ್ಲ, ಹಲವಾರು ವಿಷಯಗಳು ಅದಾವ ಇನ್ನೂ ಬಹಳ ರೈತರ ಸಮಸ್ಯೆಗಳು.
ಕೇಸ್ ಹಿಂದಕ್ಕೆ ತಕೊಂಡಾರೋ ಏನ್ ಮಾಡ್ಯಾರೋ ಅದನ್ನ.
ಇವತ್ತು 6-7 ತಿಂಗಳು ಆತು ಕಬ್ಬಿನ ಬಿಲ್ ಕೊಡ್ಲಾರ್ಕ ನಮ್ಮ ಎಲ್ಲಾ ಬ್ಯಾಂಕಿನಾಗ ಕಟ್ಬಾಕಿ ಬಿದ್ದಾವ. ಆ ಕಟ್ಬಾಕಿ ಬಿದ್ರ ಆ ಸರ್ಕಾರ ಜವಾಬ್ದಾರಿ ತಗೋಬೇಕದ. ಅವ್ರಿಗೆ ಸಾಲ ಏನತ್ ಕೊಟ್ಟಾರಂದ್ರ ಬೆಳೆ ಸಾಲ ಹತ್ ಕೊಟ್ಟಾರ. ನಿಮಗ್ ಬೆಳೆ ಸಾಲ ಹತ್ ಕೊಟ್ಟಾರು, ಬೆಳೆ ಬರದೇ ಹೋದ್ರ ಸಾಲ ಮನ್ನಾ ಮಾಡ್ಬೇಕು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಇವತ್ ಸಾಲ ಮನ್ನಾ ಮಾಡ್ಲಾರ್ದ ಇವತ್ತು ಅವ್ರು ಭೂಮಿ ಹರಾಜು ಮಾಡ್ತೀನಿ ಅಂತಕ್ಕಂಥದ್ದು ಯಾವಾಗಿನ ಕಾಲ, ಯಾವ ಕಾಲ ಇದು, ಎಲ್ಲಿ ಕಾಲ ಅಂತದ. ಭೂಮಿ ಹರಾಜು ಮಾಡ್ತೀನಿ, ನಾ ಆಸ್ತಿ ಜಪ್ತಿ ಮಾಡ್ತೀನಿ ಅನ್ನೋಂಥದ್ದು ಯಾವಾಗೋ ಮೊದಲು ಒಂದು ಕಾಲ ಇತ್ತು. ಆ ಕಾಲಿದ್ದಾಗ ಹುಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ ತನಕ ಕಾನೂನು ಮುರ್ಕೊತ ಬರತಿ. ಇನ್ ಅಕಸ್ಮಾತ್ ಯಾರ್ದಾರ ರೈತರು ಭೂಮಿ ಹರಾಜು ಮಾಡಕ್ ಬಂದ್ರ, ಆಸ್ತಿ ಜಪ್ತಿ ಮಾಡಕ್ ಬಂದ್ರ ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರ ಬೆನ್ನ ಇರ್ತೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕ ಒಂದು ಇವತ್ತ ಬೆಳೆ ಸಾಲ ಅಂತಕ್ಕಂಥ ಶಬ್ದ ಐತ್ಲಾ, ನಿಮಗೆ ಯಾರಿಗೆ ಪ್ರವಾಸಕ್ಕೆ ಹೋಗಕ್ ಸಾಲ ಕೊಟ್ಟಿಲ್ಲ ಅವ್ರು. ನಿಮ್ ಮನಿ ಕುಟುಂಬಕ್ಕೆ ಬಾಳೆ ಮಾಡ್ಕೊಳಕ್ ಸಾಲ ಕೊಟ್ಟಿಲ್ಲ, ನೀವು ಮದ್ವಿ ಮಾಡ್ಕೊಳಕ್ ಸಾಲ ಕೊಟ್ಟಿಲ್ಲ, ನೀವು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಳಕ್ ಸಾಲ ಕೊಟ್ಟಿಲ್ಲ. ಬೆಳೆ ಬೆಳಿರತಕ್ಕಂಥದ ಬೆಳೆ ಸಾಲ ಅಂತಕ್ಕಂಥದ್ದು ಅರ್ಥ ಇರ್ಬೇಕು ಎಲ್ಲಾರ್ಗಿ. ಅದಕ್ಕ ದಯವಿಟ್ಟು ಸಾಲಕ್ಕ ಅಂಜಿ ರೈತರು ಕೆಲವೊಬ್ರು ಆತ್ಮಹತ್ಯೆ ಮಾಡ್ಕೊಳಕ್ ಓಡಾಡ್ತಿರ್ತಾರ. ದಯವಿಟ್ಟು ಆ ಕೆಲಸ ಯಾರೂ ಮಾಡಬಾರ್ದು. ಅದು ಸರ್ಕಾರ ಆತ್ಮಹತ್ಯೆ ಮಾಡ್ಕೋಬೇಕು, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋಬೇಕು. ನಾವು ರೈತರು ಅನ್ನ ಬೆಳೆಯುವಂತ ರೈತರು ದೇಶಕ್ಕೆ ಅನ್ನ ಕೊಟ್ಟಿವು, ಸಾಲ ನಮ್ದಲ್ಲ, ಸರ್ಕಾರ ಸಾಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ ನಂಜುಂಡ ಸ್ವಾಮಿ ಅವ್ರು ಹೇಳ್ಯಾರು. ಈಗ ನಾವು ಹೇಳ್ತೇವು, ಯಾರೂ ಕುಗ್ಗಬಾರ್ದು. ಅದಕ್ಕ ಏನಾರ ಬ್ಯಾಂಕ್ ಅಧಿಕಾರಿಗಳ ದಬ್ಬಾಳಿಕೆ ಮಾಡಿದ್ರ ಅವ್ರನ್ನ ಕಟ್ಟಿ ಹಾಕುವಂತ ಕೆಲಸ ನಮ್ ಕಾನೂನುದಾಗ ಐತಂತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ಒಂದು ಸಂದೇಶ ಕಳಿಸ್ತಾರೆ, ರೈತರು ಯಾರು ಕುಗ್ಬಾರ್ದು. ರೈತರು ನಾವು ಅನ್ನ ಬೆಳಿತೇವಂದ್ರೆ ನಮ್ಮ ದೇಶಕ್ಕೆ ನಾವು ಅನ್ನ ಬೆಳಿತೇವೆ, ನಾವು ದೇಶದ ಯಜಮಾನ್ರು ನಾವ, ಬೇರೆ ಯಾರು ಯಜಮಾನ್ರಲ್ಲ, ನಾವ ಯಜಮಾನ್ರು. ಯಜಮಾನ್ ಹೆಂಗಿರ್ಬೇಕಂತಕ್ಕಂಥದ್ದು ಅರ್ಥ ಮಾಡ್ಕೋರಿ. ದಯವಿಟ್ಟು ಯಾವುದು ದುಷ್ಕರ್ಮಿಗಳು ಬಂದ್ರು ಅವ್ರನ್ನ ಮೆಟ್ಟ ಹಾಕುವಂತ ಕೆಲಸ ನಾವು ಮಾಡೋಣ ಅಂತಕ್ಕಂಥದ್ದು. ಕರ್ನಾಟಕ ರಾಜ್ಯ ರೈತ ಸಂಘ ಮುಂದೆ ಬರ್ತಕ್ಕಂಥ ಹೋರಾಟ ಯಾವ ರೀತಿ ಮಾಡೋನು, ಹೆಂಗ ಅದು ಸಂಘಟನೆ ಇರಬೇಕು, ಹೆಂಗ ಶಿಸ್ತು ಇರ್ಬೇಕಂತಕ್ಕಂಥದ್ದು ಎಲ್ಲಾರು ಅಳವಡಿಸ್ಕೊಂಡ್ಕಿಂದ ಆ ಹೋರಾಟ ಮುಂದುವರ್ಸೋಣ ಅಂತಕ್ಕಂಥ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೇಸ್ ಹಿಂದಕ್ಕೆ ತಕೊಂಡಾರ.
ಕೇಸು ಅವ್ರಿಗೆ ಹಿಂದಕ್ಕೆ ತಕೋತ ಹೇಳಿವು, ಕೇಸ್ ತಕೊಳ್ಳಿಕ್ಕೂ ಬಿಡ್ಲಿ. ಯಾಕೆ ಹೇಳ್ರಿ, ಹೋರಾಟ ಒಂದಿಂದ ಕೇಸ್ ಬರುವ ಆ ಕೇಸಿಗೆ ನಾವ್ ಯಾರು ಅಂಜಲ್ಲ. ನೀವು ಯಾರೋ ನೀವೇ ಜೈಲ್ಗೆ ಹೋಗಿ ಬರ್ಬೇಕು ಒಮ್ಮೆ. ಇದೆಲ್ಲ ಇದು.
ಈಗ ರೈತರ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಸ್ವಲ್ಪ ಶಾಂತರಿರಿ. ಈಗ ಮೊನ್ನೆ ಸಮೀರವಾಡಿ ಕಾರ್ಖಾನೆಯಲ್ಲಿ ಏನ ದಣಿಗೆ ಆಯ್ತು, ಅವತ್ತ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹತ್ತಿ ಅವತ್ತ ರೈತರ ಮೇಲೆ ಕಲ್ಲು ತೂರಾಟ ಆಯ್ತು. ಆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಗೂಂಡಾಗಳು ರೈತರ ಮೇಲೆ ಕಲ್ಲು ಹೋಗುದು, ಅನೇಕ ರೈತರು ತಲೆ ಹೊಡೆದು ಕಾಲಿಗೆ ಪೆಟ್ಟತ್ತಿ, ನುಗ್ಗುಕ್ ಪೆಟ್ಟತ್ತಿ, ಎಲ್ಲ ಅವತ್ತ ಅನಾನುಕೂಲತೆ ಆಯ್ತು. ಆದ್ಮೇಲೆ ನಾವು ಅಲ್ಲಿ ಇದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದ ಟೇಜಿಗೆ ಬಂದು ಸಭೆ ಮಾಡಿ ಹೋರಾಟವನ್ನ ಮುಂದುವರಿಸಿದ್ವಿ. ಆದ್ರೆ ಅವತ್ತ ನಡೆದಿರ್ತಕ್ಕಂಥ ಕೃತ್ಯ ಅವ್ರ ಕಡೆಯಿಂದ ನಡೆದ್ರು ಸಹಿತ ನಮ್ಮನ್ನ ನಿನ್ನೆ ದಿನ ರಾತ್ರಿ 12 ಗಂಟೆಗೆ ಏಕಾಏಕಿ ಯಾವುದೇ ಸೂಚನೆ ಕೊಡದೇನೆ ಬಂದು ಅರೆಸ್ಟ್ ಮಾಡಿ ಕರ್ಕೊಂಡ, ಇಲ್ಲ ಎನ್ಕ್ವೈರಿ ಮಾಡಬೇಕು ಸಾಹೇಬ್ರು ಹೇಳ್ಯಾರ ಬರ್ರಿ ಅಂತ. ಆಯ್ತು ನಡಿ, ನಾವೇನ್ ತುಡುಗು ಮಾಡಿಲ್ಲ, ಯಾರ್ದೇನ ಮನಿ ಹೊಡೆದಿಲ್ಲ, ದರೋಡಿ ಮಾಡಿಲ್ಲ, ನಾವೇನ ಯಾರನ್ನೂ ಕೊಲೆ ಮಾಡಿಲ್ಲ, ನಡಿ ಬರ್ತೀವಿ ಅಂತ ಹೋದಿವಿ ನಾವು. ಹೋದಾಗ ಅವರು ಸಮಂಜಸವಾಗಿ ಕೇಳಿರ್ತಕ್ಕಂಥ ಉತ್ತರ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿವಿ. ನಾವು ಮಾಡಿಲ್ಲ, ಅವ್ರು ಮಾಡಿರ್ತಕ್ಕಂಥವ್ರು ಬೇರೆ ಅದಾರ, ಅದನ್ನ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಮ್ಯಾಲ ಕ್ರಮ ಕೈಗೊಳ್ತೀರಿ ಕೈಗೊಳ್ರಿ ಅಂತಕ್ಕಂಥದ್ದು ಹೇಳಿವಿ. ಈಗ ನಮಗೆ ಯಾವುದೇ ರೀತಿ ಪೊಲೀಸರಿಂದ ಏನೂ ತೊಂದರೆ ಆಗಿಲ್ಲ. ಈಗ ಅರೆಸ್ಟ್ ಮಾಡಿದ್ದಕ್ಕೆ ಇಷ್ಟು ಜನ ಎಲ್ಲ ಸೇರಿ ನೀವು ನಮಗ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ಮಾಡಿ ನಾನು.
ಏ ಸಂಜಪ್ಪ, ಏ ಸಂಜು.